ಸರ್ಕಾರ ಅವರನ್ನೆಲ್ಲ ಸೇರಿಸ್ಕೊಂಡು ಹಲವಾರು ವಿಚಾರಗಳನ್ನ ಕೊಡ್ಲಿಕ್ಕೂ ಕೂಡ ಸಹ ಯಡಿಯೂರಪ್ಪ ಮುಂದಾಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಹಿಂದೆ ಚಿಕಾಗೋದಲ್ಲಿ ನಡೆದಂತ ಬೃಹತ್ ಹೋರಾಟದಿಂದ ಇವತ್ತು ಕಾರ್ಮಿಕರಿಗೆ ಏನೇನು ಸವಲತ್ತು ಸಿಗಬೇಕು, ಅವರ ವೇಳೆ ಅವಧಿ ಎಲ್ಲದನ್ನೂ ಕೂಡ ನಿಗದಿ ಮಾಡಿದಂಥದ್ದು. ಸುಮಾರು ಎಂಬತ್ತು ದೇಶಗಳಲ್ಲಿ ಇವತ್ತು ಕಾರ್ಮಿಕ ದಿನಾಚರಣೆಯನ್ನು ಆಚರಿಸಿ ಅವಕ್ಕೆಲ್ಲ ರಜಾ ದಿನವನ್ನಾಗಿ ಘೋಷಣೆ ಮಾಡಿರ್ತಕ್ಕಂಥದ್ದು ಕೂಡ ನಮಗೆಲ್ಲ ಹೆಮ್ಮೆ ತರ್ತಕ್ಕಂಥದ್ದು. ಎಲ್ಲಾ ದೇಶದಲ್ಲೂ ಕೂಡ ಕಾರ್ಮಿಕರು ಕಾರ್ಮಿಕರಿಂದ ಏನೂ ಕೂಡ ನಡೆಯಲ್ಲ ಅಂತಕ್ಕಂಥದ್ದು ಗೊತ್ತು. ಇವತ್ತು ಒಂದು ನಮ್ಮ ತುಳಸಿರಾಮ್ ಹೇಳುವಂತ ಸಂದರ್ಭದಲ್ಲಿ ಹೇಳಿದ್ರು, ಇವ್ರು ಎಲ್ಲೋ ಹೊಂದಾಣಿಕೆ ಮಾಡ್ಕೊಂಡು ಕಾರ್ಮಿಕರ ಸಂಘಟನೆನ ಕುಗ್ಗಿಸ್ತಾ ಇದ್ದಾರೆ ಅಂತಕ್ಕಂಥದ್ದು. ಒಂದು ಅದೇನಾಗ್ತದೆ, ಈಗ ಅವರು ಇಂಡಸ್ಟ್ರೀಸ್ ಅಲ್ಲಿ ಇರ್ತಕ್ಕಂಥ ಮುಖ್ಯಸ್ಥರ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಈ ತರ ಆ ನಮ್ಮ ಹೋರಾಟಗಳಿಗೆ ಕುಗ್ಗಿಸುವಂತ ಕೆಲಸ ಆಗ್ತಾ ಇದೆ. ಅದಕ್ಕೆ ಇವತ್ತು ಯಾರು ಕೂಡ ಆ ಕಡೆ ಆ ತರ ಒಂದು ಮನಸ್ಸುಗಳನ್ನ ಮಾಡಬಾರ್ದು. ಯಾಕೆಂದ್ರೆ ಒಬ್ಬರ ಜೀವನದ ಪ್ರಶ್ನೆ ಅಲ್ಲ ಇದು, ಹಲವಾರು ಲಕ್ಷಾಂತರ ಜನ ಇವತ್ತು ಅಸಂಘಟಿತ ಕಾರ್ಮಿಕರಲ್ಲಿ ಮನೆ ಕೆಲಸ ಮಾಡುವವರು ಇರ್ಬೋದು, ಚಿಂದಿಯವರು ಇರ್ಬೋದು, ಇವರೆಲ್ಲ ಇದ್ದಾರೆ. ಇವ್ರನ್ನೆಲ್ಲ ಗುರುತಿಸ್ತಕ್ಕಂಥ ಕೆಲಸ ಇನ್ನೂ ಕೂಡ ಸರ್ಕಾರ ಮಾಡಿಲ್ಲ. ಅದರಲ್ಲಿ ಸುಮಾರು ಮೂವತ್ತು ಲಕ್ಷ ಜನ ಕಾರ್ಮಿಕರಿದ್ದಾರೆ, ಮನೆ ಕೆಲಸ ಮಾಡುವವರು ಇವರೆಲ್ಲರನ್ನೂ ಕೂಡ. ಇವ್ರು ಯಾರು ಕೂಡ ಸಂಘಟಿತರಾಗಿಲ್ಲ ಇನ್ನು, ಅವ್ರಿಗೆ ಅವ್ರ ಪರವಾಗಿ ಹೋರಾಡುವಂತವ್ರು ಕೂಡ ಯಾರಿಲ್ಲ. ಇವತ್ತು ನಮ್ಮ ಏನು ನಮ್ಮ ರಾಜ್ಯ ಕಾರ್ಮಿಕ ವಿಭಾಗದ ಅಧ್ಯಕ್ಷರಾದಂತ ಗೋಪಾಲಣ್ಣವರು ಏನಿದ್ದಾರೆ, ಖಂಡಿತ ಇವತ್ತು ಅವರು ಎಲ್ಲರನ್ನೂ ಕೂಡ ಒಗ್ಗೂಡಿಸ್ತಕ್ಕಂಥದ್ದು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲೂ ಕೂಡ ನಮ್ಮ ಸಂಘಟನೆಯನ್ನ ಹೆಚ್ಚಿಸ್ಕೊಂಡು ಹೋದ್ರೆ ಇವರು ನಮ್ಗೆ ಬೆನ್ನೆಲುಬಾಗಿ ನಿಲ್ಲೋದ್ರಲ್ಲಿ ಸಂಶಯ ಇಲ್ಲ. ಸುಮಾರು ಒಂದೊಂದು ತಾಲೂಕಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥವ್ರು ಎಂಟರಿಂದ ಹತ್ತು ಸಾವಿರ ಜನ ಇವತ್ತು ನೋಂದಣಿ ಆಗಿರ್ತಕ್ಕಂಥವ್ರು ಇದ್ದಾರೆ. ಅವರಿಗೆ ಹಲವಾರು ಸವಲತ್ತುಗಳು ಸಿಗ್ತಾ ಇದೆ. ಮಕ್ಕಳ ವಿದ್ಯಾಭ್ಯಾಸಕ್ಕಿರ್ಬೋದು, ಅವರೇನಾದ್ರು ಅಕಾಲಿಕ ಮರಣ ಹೊಂದಿರ್ಬೋದು, ಮತ್ತೆ ಅವರ ಆಸ್ಪತ್ರೆ ಖರ್ಚಿಗೂ ಕೂಡ ಐದು ಲಕ್ಷದವರೆಗೂ ಕೊಡ್ತಕ್ಕಂಥದ್ದು ಇರ್ಬೋದು, ಮತ್ತೆ ಮದುವೆ ಮಾಡ್ಕೊಂಡು ಕೂಡ ಎಪ್ಪತ್ತೈದು ಸಾವಿರ ರೂಪಾಯಿ ಹಣ ಕೊಡ್ತಕ್ಕಂಥದ್ದು, ಇದೆಲ್ಲ ಯೋಜನೆಗಳು ಕೂಡ ಕಾರ್ಮಿಕ ಇಲಾಖೆಯಲ್ಲಿದೆ. ಇದೆಲ್ಲ ಸದ್ಬಳಕೆ ಮಾಡ್ಕೊಳ್ಳೋ ರೀತಿಯಲ್ಲಿ ಒಂದು ಗೋಪಾಲಣ್ಣ ನಾವೆಲ್ಲ ಕೂತ್ಕೊಂಡು ಒಂದು ಸಭೆನ ಮಾಡ ಮಾಡ್ತೀವಿ. ಈಗ ಒಂದು ಹೊಸದಾಗಿ ಅನ್ಕೊಂಡಿದ್ದೇನೆ ತಿಪ್ಪೇಸ್ವಾಮಿ ಸಾಹೇಬರ ಮಾರ್ಗದರ್ಶನದಲ್ಲಿ ಒಂದು ಈ ಸಲ ಅಸೆಂಬ್ಲಿ ನಡೆಯೋದಕ್ಕೆ ಮುಂಚೆ ಎಲ್ಲಾ ಜಿಲ್ಲೆಯ ಅಧ್ಯಕ್ಷರುಗಳನ್ನು ಕರೆದು ಅಲ್ಲಿ ಇರ್ತಕ್ಕಂಥ ತಾಲೂಕಿನಲ್ಲಿ ಇರ್ತಕ್ಕಂಥ ಸಮಸ್ಯೆಗಳನ್ನು ಕೂಡ ಆ ತಗೊಂಡು ಹೊತ್ಕೊಂಡ್ಬಂದು ಇಲ್ಲಿ ಕೂತ್ಕೊಂಡು ಚರ್ಚೆ ಮಾಡಿ ವಿವಿಧ ಘಟಕಗಳ ಅಧ್ಯಕ್ಷರುಗಳನ್ನು ಕೂರಿಸ್ಕೊಂಡು ಅದೆಲ್ಲದನ್ನು ಕೂಡ ಬೆಳಕು ಚೆಲ್ಲಿ ಇವತ್ತು ಅಲ್ಲೆಲ್ಲ ನ್ಯಾಯ ಕೊಡಿಸೋ ನಿಟ್ಟಿನಲ್ಲಿ ನಾವು ಮುಂದಾಗೋದಕ್ಕೂ ಕೂಡ ಪ್ರಯತ್ನವನ್ನ ಮಾಡ್ತೇವೆ. ಇವತ್ತು ಜನತಾದಳ ಅಂದ್ರೆ ಬಡವರ ಪರವಾಗಿರ್ತಕ್ಕಂಥದ್ದು, ರೈತರ ಪರವಾಗಿ ಮತ್ತೆ ಕಾರ್ಮಿಕರು ಶ್ರಮಿಕ ಜೀವಿಗಳ ಪರವಾಗಿರ್ತಕ್ಕಂಥದ್ದು ಅಂತ ಮೊದಲಿಂದ ಕೂಡ ಹಿರಿಯರಾದಂಥ ಲೀಲಮ್ಮನವರ ಅವರ ಒಂದು ಹಿಂದೆ ಜೆ ಎಚ್ ಪಟೇಲ್ರು ಎಲ್ಲರೂ ಕೂಡ ನಮ್ಮ ಪಕ್ಷದಲ್ಲಿ ಇದ್ದಂಥ ಸಂದರ್ಭದಲ್ಲಿ ನಾವು ನೋಡಿದ್ದೇವೆ. ಸಿಂಧ್ಯಾ ಅವರು ಇರ್ಬೋದು, ಎಂ ಪಿ ಪ್ರಕಾಶ್ ಅವರೆಲ್ಲ ಉತ್ತಮ ರೀತಿಯಲ್ಲಿ ಅವರವರ ಇಲಾಖೆಗೆ ಜೀವವನ್ನು ತುಂಬಿದಂಥದ್ದು. ಅವರು ಮುಖ್ಯಮಂತ್ರಿಗಳೇ ಬೇಕಾಗಿರಲಿಲ್ಲ, ಅವರವರ ಇಲಾಖೆಗೆ ಸಮರ್ಥವಾದಂತ ಮಂತ್ರಿಗಳಿದ್ದಂತೆ ಯಾವ್ದಾದ್ರು ಕ್ಯಾಬಿನೆಟ್ ನೋಡಿದ್ರೆ ಅದು ದೇವೇಗೌಡರು ಮತ್ತೆ ಜೆ ಎಚ್ ಪಟೇಲ್ ಇದ್ದಂತ ಇವತ್ತು ಮಂತ್ರಿಗಳು ನೋಡಿದ್ರೆ ಯಾರು ಮಂತ್ರಿ ಅಂತ ಅರ್ಥ ಆಗಲ್ಲ, ಅವ್ರಿಗೆ ಆ ವಿಷಯ ಗೊತ್ತಿದೆಯಾ ಗೊತ್ತಿಲ್ಲ. ವಿದ್ಯಾ ಎಜುಕೇಶನ್ ಮಿನಿಸ್ಟರ್ಗೆ ಇವ್ರಿಗೆ ಕನ್ನಡ ಬರಲ್ಲ. ಈ ತರ ಎಲ್ಲ ನೋಡಿದಾಗ ಖಂಡಿತ ಮಂತ್ರಿಗೆ ಗಿರಿಗೆ ನಾಲಾಯಕಾದಂತ ರೀತಿಯಲ್ಲಿ ಇವತ್ತು ನಾವೆಲ್ಲ ನೋಡಿದಾಗ ಖಂಡಿತ ಇದೆಲ್ಲದನ್ನು ಕೂಡ ಆಲೋಚನೆ ಮಾಡಿ ಮುಂದೆ ನಮ್ಮ ಜನತಾದಳ ಇದ್ದ ಅಧಿಕಾರಕ್ಕೆ ಬಂದ್ರೆ ಖಂಡಿತ ಕುಮಾರಸ್ವಾಮಿ ಅವರು ಕುಮಾರಸ್ವಾಮಿ ಅವರು ದೇವೇಗೌಡರ ಮಾರ್ಗದರ್ಶನದಲ್ಲಿ ನಾವೊಂದು ಉತ್ತಮ ರೀತಿಯಲ್ಲಿ ರಾಜ್ಯವನ್ನ ಒಳ್ಳೆ ಒಳ್ಳೆ ಹಾದಿಯಲ್ಲಿ ಕೊಂಡೊಯ್ಯುವ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಸಂಘಟಿತರಾಗೋಣ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಸಂದರ್ಭದಲ್ಲಿ ಕುಮಾರಸ್ವಾಮಿ ಅವರ ಆರೋಗ್ಯ ಸುಧಾರಿಸಿ ಚೇತರಿಸಿಕೊಂಡು ಅವರು ಉತ್ತಮ ರೀತಿಯಲ್ಲಿ ಇವತ್ತು ನಮ್ಮೆಲ್ಲರ ಸೇವೆ ಮಾಡಲಿಕ್ಕೆ ಮುಂದಾಗಲಿ ಅಂತಕ್ಕಂಥದ್ದು ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳೋ ಜೊತೆಯಲ್ಲಿ ಒಂದು ಕಾರ್ಮಿಕರು ವಿವಿಧ ಭಾಗದಲ್ಲಿದ್ದಾರೆ, ಒಂದೇ ರೀತಿಯಲ್ಲ, ಎಲ್ಲಾ ವರ್ಗದಲ್ಲೂ ಕೂಡ ಕಾರ್ಮಿಕರು, ನಾವು ಕೂಡ ಒಂದು ರೀತಿ ಕಾರ್ಮಿಕರಿದ್ದಂಗೆ ಎಲ್ಲರನ್ನು ಆ ನಿಟ್ಟಿನಲ್ಲಿ ನಾವು ಆಲೋಚನೆ ಮಾಡಿ ಈ ಒಂದು ರಂಗಕ್ಕೆ ನಾವೆಲ್ಲ ಜೀವ ತುಂಬತಕ್ಕಂಥ ಕೆಲಸ ಮತ್ತೆ ಇವರಿಗೆ ನಾವು ನ್ಯಾಯವನ್ನು ಒದಗಿಸಿಕೊಡೋ ನಿಟ್ಟಿನಲ್ಲಿ ಕೆಲಸವನ್ನ ಮಾಡೋಣ.